ನಮಸ್ತೆ, ಇದು ನೋಡಿ ಏಳನೇ ಸೈಟು. ಇದರಲ್ಲಿ ಒಂದು ಮೂರು ಫ್ರೇಮ್ ಹುಳ ಇದೆ, ಹೊಸ ರಾಣಿ. ಇದರಲ್ಲೂ ಕೂಡ ಇದು ಟೋಟಲಿ ಕ್ವೀನ್ ಫೇಲು, ಇದು ಟೋಟಲಿ ಪೂರ್ತಿ ಕ್ವೀನ್ ಫೇಲ್, ಏನೂ ಇಲ್ಲ, ಕೊನೆ ಸ್ಟೇಜಲ್ಲಿ ಇದೆ. ಅದಕ್ಕೆ ಮುಚ್ಚಳ ತೆಗೆದಿಟ್ರೆ ಹಾರೋಗುತ್ತೇನೋ ಅಂದ್ಕೊಂಡು ಇಟ್ಟಿದ್ದೀನಿ. ಇದು ಕೂಡ ನೋಡೋಣ ಇದೇನಾಗಿದೆ ಅಂತ. ನೋಡಿ, ಇದು ಯಾವುದು ಅಂದರೆ ಯಾವುದೋ ಒಂದು ವೀಡಿಯೋದಲ್ಲಿ ನಾನು ತೋರಿಸಿದ್ದೆ, ರಾಣಿನೂ ಇತ್ತು, ಪ್ಲಸ್ ಲಾರ್ವಾ ಇದ್ದರೂ ಕೂಡ ವರ್ಕರ್ ಎಗ್ಲೇ ಆಗ್ತಾಯಿತ್ತು ಅಂತ. ಈಗ ನೋಡಿದ್ರೆ ಇದು ಟೋಟಲಿ ಪೂರ್ತಿ ಹೋಗಿದೆ. ಅಂದರೆ ರಾಣಿ ಅದು ಮೇಟ್ ಆಗಿಲ್ಲ ಅಂತ ಅನಿಸುತ್ತೆ, ಅಂದರೆ ಮೇಟಿಂಗೇ ಹೋಗಿಲ್ಲ ಅಥವಾ ಮೇಟ್ ಸರಿಯಾಗಿ ಆಗಿಲ್ಲ ಅನಿಸುತ್ತೆ. ಇದು ಪೂರ್ತಿ ಹೋಗಿದೆ. ಇದು ನೋಡಿ, ಸರಿಯಾದ ಫ್ರೇಮ್ ಯೂಸ್ ಮಾಡಿಲ್ಲ ಅಂದರೆ ಇದು ಯಾವುದೋ ಹಳೆಯ ಫ್ರೇಮು, ಕೆಳಗಡೆ ಟಚ್ ಆಗುತ್ತೆ, ಮೇಲ್ಗಡೆ ನಿಲ್ಲಲ್ಲ, ನೋಡಿ ಹಿಡಿಯುತ್ತೆ ಕೆಳಗಡೆ. ಈ ಸೈಟಲ್ಲಿ ಈಗ ಒಂದು ಎರಡು, ಇಲ್ಲೊಂದು ಬಾಕ್ಸು, ಅಲ್ಲೇ ಮುಂದೆ ಇನ್ನೊಂದೆರಡು ಬಾಕ್ಸ್ಗಳಿದೆ, ತೋರಿಸ್ತೀನಿ. ನಾನು ಏನಕ್ಕೆ ನೀವು ಜೇನು ಕೃಷಿ ಮಾಡಬೇಕಿದ್ರೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಡಿ ಅಂತ ಹೇಳ್ತೀನಿ ಗೊತ್ತಾ. ಇಲ್ಲೊಂದು ಸ್ಟ್ಯಾಂಡ್ ಕಾಣ್ತಾ ಇದೆಯಾ ಇಲ್ಲಿ, ಮತ್ತು ಇಲ್ಲಿ ಈ ಮರದ ಹತ್ರ ಎರಡು ಜೇನು ಪೆಟ್ಟಿಗೆ ಇತ್ತು. ಏನಾಗಿದ್ದು ಅಂದರೆ, ನಾ ಜೇನು ಕೃಷಿ ಸ್ಟಾರ್ಟ್ ಮಾಡಿ ಇಲ್ಲಿ ಇದು ಮೂರನೇ ವರ್ಷ ಇಡ್ತಾ ಇರೋದು. ಎರಡು ವರ್ಷ ಆದಮೇಲೆ ಇಲ್ಲಿರೋ ಮನೆಯವರಿಗೆ ಓಕೆ ನಾವು ಎರಡು ಪೆಟ್ಟಿಗೆ ಇಡೋಣ, ಎರಡು ಪೆಟ್ಟಿಗೆ ತಗೊಬಂದು ತುಂಬಿಕೊಡಿ ಅಂತ ಹೇಳಿದ್ರು. ನೀವು ಬಂದಾಗ ನೋಡಿ ಅಂತ. ನಾನು ಅವ್ರಿಗೆ ಫಸ್ಟ್ ದಿನವೇ ಹೇಳಿದ್ದೆ, ನಾನು ಬಂದಾಗ ನೋಡ್ರೆ ಏನೂ ಆಗಲ್ಲ, ಆಯಿತಾ, ನೀವು ಕಲ್ತ್ಕೊ ಮಾಡೋದ್ರಷ್ಟೇ ನಿಮಗದು ವ ನಿಮಗದು ಉಪಯೋಗಕ್ಕೆ ಬರುತ್ತೆ, ವರ್ತ್ ಅಂತ. ಆದರೂ ನಾನು ತುಂಬ ಸತಿ ಹೇಳಿದ್ರು ಅವರು ಕೇಳಿಲ್ಲ, ಅವ್ರು ಹೇಳೋದೊಂದೇ ಮಾಡಿದ್ರು. ಆಮೇಲೆ ತಗೊಬಂದರು, ತುಂಬಿಕೊಟ್ಟೆ. ಇಲ್ಲೊಂದು ಪೆಟ್ಟಿಗೆ ಇಟ್ಟಿದ್ದೆ, ಇಲ್ಲೊಂದು ಪೆಟ್ಟಿಗೆ ಇಟ್ಟಿದ್ದೆ. ಹೋದ ವರ್ಷ ತುಂಬ ಮಳೆ ಆಗಿದ್ದಕ್ಕಾಗಿ ತುಪ್ಪ ಬಂದಿಲ್ಲ. ಇದು ಒಂದು ಬಾಕ್ಸಲ್ಲಿ ಒಂದು ಒಂದೂವರೆ ಎರಡು ಕೆ ಜಿ ಅಷ್ಟು ಸಿಕ್ಕಿತ್ತು. ಅದಾದಮೇಲೆ ಫೀಡಿಂಗ್ ಕೊಡಿ ಅಂತ ಹೇಳಿದ್ದೆ, ಓಕೆ ಫೀಡಿಂಗ್ ಕೊಡ್ತಾಯಿದ್ರು. ನಾನೇನು ಮಾಡಿದ್ದೆ, ನನ್ನ ಬಾಕ್ಸು ಪ್ರತಿ ವಾರ ವಾರಕ್ಕೆ ಬಂದಾಗಲೂ ನನ್ನ ಬಾಕ್ಸ್ನೆಲ್ಲ ನೀಟಾಗಿ ತೆಗೆದು ನೋಡ್ತಿದ್ದೆ. ಅವ್ರ ಬಾಕ್ಸಿಗೆ ಬರೀ ಫೀಡಿಂಗ್ ಕೊಡಿ ಅಂತ ಹೇಳ್ತಿದ್ದೆ, ಮೇಲ್ಗಡೆಯಿಂದ ಅಷ್ಟೇ ನೋಡ್ತಿದ್ದೆ. ಅದಾದಮೇಲೆ ಅವರು ಇಟ್ಟವರು ಬಂದು ಆವಾಗವಾಗ ನೋಡೋರು. ಅದೇನು ಮಾಡಿದ್ದಾರೆ, ಏನೋ ನೋಡಬೇಕಿದ್ರೆ ಏನು ಮಿಸ್ ಆಗಿದೆ ಗೊತ್ತಿಲ್ಲ, ನಾನು ಒಂದು ಮಂತ್ ಬಂದಿಲ್ಲ. ಅಷ್ಟರೊಳಗೆ ಏನಾಗಿತ್ತು, ನಾ ಇದ್ರದ್ದು ಕರಿ ರಟ್ಟೆಲ್ಲ ಕಟ್ ಮಾಡಿ ಹೋಗಿದ್ದೆ. ನನಗೆ ಆರೋಗ್ಯ ಸಮಸ್ಯೆಯಿಂದ ಒಂದು ತಿಂಗಳು ಬಂದಿಲ್ಲ. ಆ ಒಂದು ತಿಂಗಳಲ್ಲಿ ಇದ್ರದ್ದು ಕರಿ ರಟ್ಟು ಕೂಡ ಕಟ್ ಮಾಡಿರಲಿಲ್ಲ ಎರಡರದ್ದು. ಎರಡೂ ರಾಣಿ ಕಣ ಮಾಡಿ ಹಾರೋಯ್ತು. ಅಲ್ಲ, ಎರಡಲ್ಲ, ಒಂದೇ ಹಾರಿದೆ. ಇದು ಒಂದೇ ರಾಣಿ ಕಣ ಮಾಡಿ ಹಾರಿತ್ತು, ಇದು ರಾಣಿ ಕಣ ಮಾಡಿತ್ತು. ಇನ್ನೊಬ್ರು ಯಾರೋ ಬಂದಿದ್ರಂತೆ ಜೇನು, ಅವ್ರದ್ದೊಂದು ಐವತ್ತು ಅರವತ್ತು ಪೆಟ್ಟಿಗೆ ಇಟ್ಟವರು, ಅವ್ರ ಹತ್ರ ನೋಡಿ ಅಂಥೇಳಿ ಅವರು ರಾಣಿ ಕಣ ಆಗಿದೆ ಅಂತ ಇದನ್ನು ಪಾಲು ಮಾಡಿ ತಗೊಂಡೋಗಿ ಇಲ್ಲಿಟ್ಟರು. ಇಲ್ಲಿ ಕಾಣಿಸ್ತಾ ಇದೆಯಾ ಇಲ್ಲಿ. ಅದಾದಮೇಲೆ ಅದೇನಾಗಿದೆ, ಇಲ್ಲಿ ಪೂರ್ತಿ ಗಂಡುಳದ ಮೊಟ್ಟೆ ಇಡೋದಷ್ಟೇ ಇಟ್ಟಿದ್ದಾರೆ. ಕ್ವೀನ್ ಫೇಲ್ ಆಯಿತು. ಆಮೇಲೆ ನನ್ನ ಹತ್ರ ಈ ಬ ಈ ಬಾಕ್ಸಲ್ಲಿ ರಾಣಿ ಕಣ ಇತ್ತು. ಇದನ್ನು ತೆಗೆದು ಅದಕ್ಕೆ ಕೊಟ್ಟೆ, ಅದು ರೆಡಿ ಆಯಿತು. ನಾನು ಹೇಳಿದ್ದೀನಿ ಹೊಸ ರಾಣಿ ಕಣ ಕೊಟ್ಟಿದ್ದೀನಿ, ಸಕ್ಸಸ್ ಆಗಿದೆ, ತೆಗೆದು ನೋಡಬೇಡಿ ಅಂತ. ಅಷ್ಟರಲ್ಲಿ ಮತ್ತೆ ತೆಗೆದು ನೋಡಿದ್ದಾರೆ, ಹಾರೋಯ್ತು ಯಾವಾಗಲೂ. ಅದಾದಮೇಲೆ ಏನಾಯಿತು, ಇಲ್ಲಿರೋದೇನಿತ್ತಲ್ವ, ಇಲ್ಲಿ ಹಾರೋಗಿದ್ದನ್ನು ತೆಗೆದು ಇಲ್ಲೊಂದು ದೊಡ್ಡ ಮರ ಕಾಣುತ್ತಿದೆ ಇಲ್ಲಿ, ಈ ಈ ಮರ ಈ ಮರದ ಪಕ್ಕ ಇಟ್ಟರು ನೋಡಿ ಅಂತ ಹೇಳಿದರು. ಮತ್ತೆ ಮತ್ತೆ ನೋಡಿದ್ಮೇಲೆ ನಾನು ಅಡುಗೆ ಸೀಸನ್ ಆಗಿತ್ತು, ಮತ್ತೆ ಒನ್ ಮಂತ್ ಬಂದಿಲ್ಲ. ನನ್ನ ಬಾಕ್ಸನ್ನು ಕೂಡ ಒನ್ ಮಂತ್ ನೋಡಿಲ್ಲ. ನಂದು ಎರಡು ಪಡೆ ಹಾರೋಗಿದೆ, ನಂದು ಬಾಕ್ಸ್ ಕೂಡ ನೋಡಿಲ್ಲ. ಆವಾಗೇನಾಯಿತು, ಅದು ಪಾಲಾಗಿ ಅಲ್ಲಿರೋ ಬಾಕ್ಸ್ ಪಾಲಾಗಿ ಅದು ಹಾರೋಯ್ತು. ಆಮೇಲೆ ಒಂದಿನ ಬಂದಾಗ ಇದು ಹಾರೋಕ್ಕಿಂತ ಮುಂಚೆ ಇದರದ್ದು ಬ್ರೂಡ್ ಒಂದಿನ ಕೊಟ್ಟೋಗಿದ್ದೆ ಈ ಸ್ಟ್ಯಾಂಡ್ ಇದರಲ್ಲಿರೋ ಬಾಕ್ಸಿಗೆ. ಈಗ ಬ್ರೂಡ್ ಕೊಟ್ಟರು ಅವರೆಲ್ಲ ಮಧ್ಯೆ ಎತ್ತು ನೋಡೋದು ಏನು ಪ್ರಾಬ್ಲಮ್ ಆಗಿದೆ ಗೊತ್ತಿಲ್ಲ, ಎತ್ತಂತ ನೋಡಿದ್ದೀನಿ ಅಂತ ಹೇಳಿ ಹೇಳಿದ್ದಾರೆ, ನೋಡಬೇಡಿ ಅಂದರು. ಅದು ಹಾರೋಯ್ತು. ಈಗ ಎರಡು ಬಾಕ್ಸಿಂದ ಒಂದು ಎರಡು ಮೂರು ಬಾಕ್ಸ್ ಆಗಿತ್ತು, ಮೂರರಲ್ಲಿ ಎರಡು ಹೋಯಿತು, ಈಗ ಮತ್ತು ಒಂದೇ ಉಳೀತು. ನೀವು ಕಲ್ತಿಲ್ಲ, ನಿಮಗೆ ಏನು ಮಾಡಬೇಕು ಯಾವ ಟೈಮಲ್ಲಿ ಅಂತ ಗೊತ್ತಿಲ್ಲ ಅಂದರೆ ಇದೇ ಸಮಸ್ಯೆ ಆಗೋದು. ಇದರಲ್ಲಿ ನಂದು ತಪ್ಪಿದೆ, ಆದರೆ ನಂದು ತಪ್ಪು ಅಂತ ನಾನು ಹೇಳಲ್ಲ. ಏನಕ್ಕೆ ಅಂದರೆ ಬಂದಾಗ ನನ್ನ ಬಾಕ್ಸೇ ನೋಡೋಕೆ ನನಗೆ ಟೈಮ್ ಇಲ್ಲ, ನನ್ನದೇ ಎರಡು ಮೂರು ಪಡೆಗಳು ಹಾರಿದೆ. ಅಂಥದ್ರಲ್ಲಿ ಇವ್ರು ನೋಡಿ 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 ಅಂದರೆ ನನಗೂ ನೋಡೋಕ್ಕಾಗಲ್ಲ, ನೀಟಾಗಿ ನೋಡೋಕ್ಕಾಗಲ್ಲ. ಅದಕ್ಕೆ ನೀವು ಕಲ್ತಿಲ್ಲ ಅಂದರೆ ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ, ಗೊತ್ತಾಯ್ತಾ? ನೋಡಿ ಈಗ ಈಗ ಇದು ಒಂದೇ ಬಾಕ್ಸ್ ಇರೋದು. ಇದು ಇಲ್ಲಿ ಗುರಿಗೆ ಹೂವಾಗಿದೆ, ಗುರಿಗೆ ತುಪ್ಪ ಮಾಡಿದೆ ಅಂತ ನೋಡೋಣ. ತುಪ್ಪಕ್ಕೆ ಅಂತ ಸೂಪರ್ ಕೊಟ್ಟು ಹೋಗಿದ್ದೆ, ಡಿವೈಡ್ ಆಗಷ್ಟು ಬಂದಿತ್ತು, ಫುಲ್ ಹುಳ ಆಗಿತ್ತು. ಆದರೆ ಒಂದು ಸೂಪರ್ ಕೊಟ್ಟು ಹೋಗಿದ್ದೆ ಡಿವೈಡ್ ಮಾಡಲಿಕ್ಕೆ. ನನಗೆ ನನ್ನ ಬಾಕ್ಸೇ ನೋಡಿಲ್ಲ, ಇನ್ನು ಈ ಬಾಕ್ಸ್ ಅಂತೂ ನೋಡೋದು ಕೊನೆ ಮಾತು. ನಾನು ಅವ್ರಿಗೆ ಪ್ರತಿ ಸಲ ಹೇಳ್ತೀನಿ, ನೀವು ಬಂದಾಗ ಒಂಚೂರು ನೋಡಿ, ಬಂದಾಗ ಒಂಚೂರು ನೋಡಿ ಅಂತ. ಈ ಥರ ಮಾಡಿದ್ರೆ ನಿಮಗೆ ಲಾಸ್ ಆಗೋದು. ಅದಲ್ಲದೆ ಅವರು ಐದು ಬಾಕ್ಸ್ ಬೇರೆ ತಂದಿಟ್ಟಿದ್ದಾರೆ ಹೊಸದು. ನೋಡೋಣ ಏನಾಗಿದೆ ಅಂತ. ಇಲ್ಲಿ ನೋಡಿ, ನಾನು ಪ್ರತಿ ಸಲ ಹೇಳ್ತೀನಿ, ಈ ಥರ ಉದ್ದ ಇದ್ದಾಗ ಈ ಥರ ಅಡ್ಡ ಇಡಬೇಡಿ ಅಂತ. ನಾನೇ ಇಟ್ಟು ಹೋಗಿದ್ದು, ಮತ್ತೆ ಇದನ್ನಷ್ಟು ಜಾಯಿಂಟ್ ಮಾಡಿ ಇಟ್ಟಿದ್ದಾರೆ.
ಕಲ್ತಿಲ್ಲ, ಹೇಳಿದ ಮಾತು ಕೇಳಲ್ಲ ಅಂದರೆ ಇದೇ ಆಗೋದು. ನಾವು ಏನು ಮಾಡೋಕ್ಕಾಗತ್ತೆ. ಈಗ ಇದ್ರ ಜೊತೆ ಒಂದು ಆರು ಬಾಕ್ಸ್ ಖಾಲಿ ಆಗಿದೆ. ಇದೇ ಥರ ಮಾಡಿದ್ರೆ ಇದು ಒಂದು ಬಾಕ್ಸ್ ಖಾಲಿ ಇದಕ್ಕೆ ಸೇರುತ್ತೆ. ಮತ್ತು ಇನ್ನೊಂದು ನಾನು ಪ್ರತಿ ಸಲ ಹೇಳ್ತೀನಿ, ಅಟ್ಲೀಸ್ಟ್ ನಿಮಗೇನೋ ಜೇನು ಕೃಷಿ ಗೊತ್ತಿದ್ದವ್ರು ಏನಾದ್ರು ಹೇಳ್ತಾರೆ ಅಂದರೆ ನೀವು ತಗೊಂಡವರು ಅಥವಾ ನಿಮಗೆ ಹತ್ತಿರ ಇದ್ದವರು ಫಸ್ಟು ಒಂದು ನಿಮಿಷ ಮೊದಲು ಅವ್ರ ಮಾತನ್ನು ಕೇಳಬೇಕು ನೀವು, ಅವ್ರು ಏನು ಹೇಳ್ತಾರೆ ಅಂತ. ನಾನು ಶುರು ಮಾಡಬೇಕಿದ್ರೆ ಹೇಳಿದ್ರೆ ನಿಮ್ಮ ಹತ್ರ ಆಗಲ್ಲ ಅಂದರೆ ನೀವು ಇಡ ಇಡಲೇಬೇಡಿ, ಇಟ್ಟರು ಒಂದು ಪೆಟ್ಟಿಗೆ ಇಡಿ, ಅದು ಯಾರೋ ತುಪ್ಪ ಬಂದರೆ ಬಂತು, ಇಲ್ಲ ಆದಷ್ಟು ನಾನು ಮೇಂಟೈನ್ ಮಾಡ್ತೀನಿ ಅಂತ. ಮೇಂಟೈನ್ ಮಾಡಲ್ಲ ಅಂತಲೇ ಹೇಳಿದ್ದೆ, ಆದರೂ ಅವ್ರು ಹೇಳಿದ್ದು ಕೇಳಲ್ಲ ಅಂತ. ಮತ್ತಲ್ಲದೆ ಅವರು ಅಲ್ಲೆಲ್ಲೋ ಯೂಟ್ಯೂಬ್ ಚಾನಲ್ ನೋಡೋದು, ನೋಡಿ ಕಲೀರಿ, ನೋಡಿ ಕಲೀರಿ, ತಪ್ಪೇನಿಲ್ಲ. ನಿಮ್ಮ ಹತ್ರ ಯಾರು ಇರ್ತಾರೋ ಅವ್ರ ಸಜೆಷನ್ ತಗೊಳ್ಳಿ. ನೀವು ಯಾರ ಹತ್ರ ಬಾಕ್ಸ್ ತಗೊಂಡಿದ್ದೀರ ಅವ್ರ ಸಜೆಷನ್ ನೋಡಿ. ಎಲ್ಲ ಏರಿಯಾದಲ್ಲೂ ಒಂದೇ ಥರ ಆಗಲ್ಲ. ಅವರೆಲ್ಲೋ ದಕ್ಷಿಣ ಕನ್ನಡದವ್ರಿಗೆ ಫೋನ್ ಮಾಡಿ ಕೇಳಿದ್ರಂತೆ, ಅವರಿಲ್ಲ. ನಾನೇನು ಹೇಳಿದ್ದೆ, ಈ ಹೊಸ ಬಾಕ್ಸ್ ತರಬೇಕಿದ್ರೆ ಇಲ್ಲಿ ತುಂಬ ಮೋಡ ಇತ್ತು, ಮೋಡ ಇದೆ, ಈ ಥರ ಮೋಡ ಇದ್ದಾಗ ನಂದಿರೋದು ನಾಲ್ಕು ಫ್ರೇಮು, ನಿಮ್ಮದು ಎಂಟು ಫ್ರೇಮು, ಮತ್ತು ಮಳೆ ಬರೋ ಲಕ್ಷಣ ಇದೆ, ಟೆಂಪ್ರೇಚರ್ ಮೇಂಟೈನ್ ಆಗಲ್ಲ. ಅದು ಹೋದ ಹೋದ ವರ್ಷ ಫುಲ್ಲು ಚಳಿಗಾಲದ ಟೈಮಲ್ಲಿ ಮೂರು ಫ್ರೇಮು ಹುಳ ಇತ್ತು, ಎಂಟು ಫ್ರೇಮ್ ಮೂರು ಫ್ರೇಮ್ ಹಾಕೋಕ್ಕಾಗಲ್ಲ, ಇನ್ನೊಂದು ಹದಿನೈದು ದಿನ ತಡೀರಿ, ನಿಮ್ಮ ಬಾಕ್ಸಿಗೆ ಹಾಕಿ ಹಾಕಿ ಕೊಡ್ತೀನಿ ನಾನು ಅಂತ ಹೇಳಿದೆ. ಇದು ನೋಡೋಣ, ಇದು ಪಾತಾಳದಲ್ಲಿದೆ ಹುಳಗಳು. ಎಷ್ಟು ಫ್ರೇಮ್ ಆಗಿದೆ, ಅಟ್ಲೀಸ್ಟ್ ಒಂದು ಎರಡು ಮೂರು ಫ್ರೇಮ್ ಆಗಿದೆ ಅಂತ ನೋಡೋಣ. ಸೂಪರ್ ಇಟ್ಟರೆ ಟೆಂಪ್ರೇಚರ್ ಮೇಂಟೈನ್ ಆಗಲ್ಲ, ಆದರೂ ಇಟ್ಟಿದ್ದೀನಿ. ಒಂದು ಫ್ರೇಮ್ ಕೊಡೋಣ ಇದಕ್ಕೆ. ನಾನು ಸುಮಾರಾಗಿ ಸೂಪರಿಂದ ತೆಗೆಯೋದು ಕಡಿಮೆ, ಅಂದರೆ ಸೂಪರಲ್ಲಿ ಹುಳ ಇರೋ ಥರ ಮೇಂಟೈನ್ ಮಾಡ್ತೀನಿ. ಈ ವರ್ಷ ಸ್ವಲ್ಪ ನೀಟಾಗಿ ಮೇಂಟೈನು ಮಾಡೋಕ್ಕಾಗದೆ ಸ್ವಲ್ಪ ಸಮಸ್ಯೆ ಆಗಿ ಇಷ್ಟಾಗಿದೆ. ಈಗ ಈಗೇನು ಮಾಡ್ತೀನಿ, ಸ್ವಲ್ಪ ಬೆಳವಣಿಗೆ ಆಗಿದ್ದೇನಿದೆಯಲ್ಲ ಇದನ್ನು ಈ ಕಡೆ ಸರಿಸಿ, ಇದನ್ನು ಈ ಕಡೆ ಸರಿಸಿ ಮಧ್ಯದಲ್ಲಿ ಕೊಡ್ತೀನಿ. ಆವಾಗ ಬೇಗ ಪಡೆ ಬೆಳೆಯುತ್ತೆ. ಬೆಳೆಯುತ್ತೆ ಅಂದರೆ ಬೇಗ ರಟ್ಟು ಕಟ್ಟುತ್ತೆ, ದೊಡ್ಡ ರಟ್ಟಾದ ಕೂಡಲೇ ಬೇಗ ಮೊಟ್ಟೆ ಇಡುತ್ತೆ, ಬೇಗ ಸೀಲಾಗುತ್ತೆ, ಬೇಗ ಹೊರಗಡೆ ಬರುತ್ತೆ ಅನ್ನೋದಷ್ಟೇ. ಏನು ಮಧ್ಯೆ ಇಟ್ಬಿಟ್ರೆ ಅದು ಹೆಂಗೆ ಬರುತ್ತೆ ಅನ್ನೋದಲ್ಲ, ಇಷ್ಟು ಮೆಥಡ್ ಇರೋದಿಷ್ಟೇ. ಈ ಥರ ಇಟ್ಟು ಇಲ್ಲಿಟ್ಟರೆ ಆಯಿತು. ನಾನು ಇನ್ನು ಇನ್ನೊಂದು ವಾರ ಬರೋಲ್ಲ ಈ ಕಡೆ. ಗುರುಗೆ ಹೂವು ಸ್ವಲ್ಪ ಅಲ್ಲಿ ಇಲ್ಲಿ ಸಿಗ್ತಾ ಇದೆ ಅನಿಸುತ್ತೆ.
ಅದಕ್ಕೆ ನೋಡೋಣ ಈ ಕಡೆ ಸೈಡಿಗಿಂದ ಏನಾಗಿದೆ ಅಂತ. ಸಂಜೆ ಟೈಮು ತೆಗೆದ್ರೆ ಚುಚ್ಚೋದು ಜಾಸ್ತಿ. ಇದಕ್ಕೆ ಫ್ರೇಮ್ ಮೇಣದ ಹಾಳೆನೇ ಕೊಟ್ಟಿಲ್ವಾ ಅಂತ ಸೈಡಿಗೆ ಕಟ್ಟಿರೋದು ನೋಡಿದ್ರೆ ನೋಡಿ, ಇದು ಮೇಣದ ಹಾಳೆ ಕಟ್ಟಿದ್ದೀನಿ, ಆದರೂ ಎಲ್ಲೋ ಗ್ಯಾಪ್ ಮೇಂಟೈನ್ ಆಗದೆ ಮಧ್ಯೆ ಬಂದಿದೆ. ಈ ಥರ ಇದ್ದಿದ್ದನ್ನು ಏನು ಮಾಡೋಣ ಅಂದರೆ ಅದನ್ನು ಇಲ್ಲೇ ಬಿಟ್ಟರೆ ಚೆನ್ನಾಗಿ ಆ್ಯಕ್ಚುಲಿ. ಏನಕ್ಕೆಂದರೆ ಇದು ಆಲ್ರೆಡಿ ಹೊರಗಡೆ ಬರ್ತಾ ಇದೆ, ಸ್ಟ್ರೇಟಾಗಿಲ್ಲ. ಬಟ್ ಸ್ಟಿಲ್ ಒಂದು ಚಾನ್ಸ್ ನೋಡೋಣ. ಇದನ್ನ ಸೆಂಟ್ರಲ್ಲೇ ಮಧ್ಯೆ ಹಾಕಿ ಒಂದು ಕೈಯಲ್ಲಿ ಮೊಬೈಲು ಇನ್ನೊಂದು ಕೈಯಲ್ಲಿ ವೀಡಿಯೋ ಮಾಡೋದು ಅಂದರೆ ಒಂಥರ ಹರಸಾಹಸದ ಪ್ರಶ್ನೆ. ಕ್ಲಾರಿಟಿ ಕೂಡ ಚೆನ್ನಾಗಿ ಬರೋಲ್ಲ, ಕ್ಷಮಿಸಿ. ಇದು ಈ ಕಡೆ ಸೈಡಿಗೆ ಕೊಡ್ತೀನಿ. ಇಲ್ಲಿ ಈ ಕಡೆ ಬಂದಿರೋದ್ರಿಂದ ಇದು ಕೂಡ ಸೆಂಟ್ರಿಗೆ ಕಟ್ಟೋದು ಡೌಟು. ಈ ಥರ ಮೇಣದ ಹಾಳೆಗೆ ಕಟ್ಟೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ, ನೋಡೋಣ. ಈ ಕಡೆ ಸೈಡಿಗೆ ಕಟ್ಟಿದ್ರು ಏನು ಮಾಡ್ತೀನಿ, ಚಿಕ್ಕದಾಗಿ ಕಟ್ಟಿರುತ್ತೆ ಒಂದು ಎರಡು ಇಂಚಷ್ಟು, ಅದನ್ನು ಕಿತ್ಬಿಟ್ಟು ಇದಕ್ಕೆ ಅಂಟಿಸ್ಕೊಡ್ತೀನಿ. ನಾನು ಹೇಳ್ತಾ ಇದ್ದೆ ಅದೇ, ಹಾಂ, ಮೋಡ ಇದೆ, ಮಳೆ ಇದೆ, ಮತ್ತು ಮೂರೇ ಫ್ರೇಮ್ ಇದೆ, ಟೆಂಪ್ರೇಚರ್ ಮೇಂಟೈನ್ ಆಗೋಲ್ಲ. ನನಗೂ ಅರ್ಜೆಂಟ್ ಇಲ್ಲ, ನಾನು ಯಾವಾಗಾರು ಆದಾಗ ಕೊಡ್ತೀನಿ ಅಂತ. ಅವರು ನಾನು ಓಕೆ ತುಂಬ ಕೊಡ್ತೀನಿ ಅಂತ ಹೇಳ್ದಾಗ್ಲೇ ಬಾಕ್ಸ್ ತಗೊಂಡಿಟ್ಟು ಹದಿನೈದು ದಿನ ಆಗಿತ್ತು. ನಾನು ಹೇಳಿದ್ರೆ ಅವರಿಲ್ಲ, ಅವ್ರು ಯಾರೋ ಹೇಳಿದ್ರು, ಅಲ್ಲೆಲ್ಲಿಗೋ ಫೋನ್ ಮಾಡಿದರು, ಅವರೆಲ್ಲ ತುಂಬ್ಲಿಕ್ಕೆ ಬರುತ್ತೆ, ಯಾವಾಗ ಬೇಕಾದ್ರೂ ಬರುತ್ತೆ, ಮೋಡ ಎಲ್ಲ ಸಂಬಂಧ ಇಲ್ಲ ಅಂತ ಹೇಳಿದ್ರು. ಅವರೆಲ್ಲೋ ದಕ್ಷಿಣ ಕನ್ನಡ ಬದಿಗೆ ಎಲ್ಲೋ ಫೋನ್ ಮಾಡಿ ಕೇಳಿದ್ರಂತೆ. ಆ ಕಡೆ ವಾತಾವರಣಕ್ಕೂ ನಮ್ಮ ವಾತಾವರಣಕ್ಕೂ ತುಂಬ ವ್ಯತ್ಯಾಸ. ಅಲ್ಲಿ ಯಾವಾಗಲೂ ಮಳೆ ಬಂದು ಬಂದಾಗಷ್ಟೇ ತಂಪಿರುತ್ತೆ, ಆಮೇಲೆ ಬಿಸಿ ಇರುತ್ತೆ. ನೀವು ಬಯಲು ಸೀಮೆಗೆ ಹೋದರೂ ಅಷ್ಟೇ, ಅಲ್ಲಿದು ಇಲ್ಲಿದು ಕನ್ಸಿಡರ್ ಮಾಡೋಕ್ಕಾಗಲ್ಲ. ನೀವು ಯಾರ ಹತ್ರ ಜೇನು ಪೆಟ್ಟಿಗೆ ತಗೊಂಡಿರ್ತೀರೋ, ನೀವು ಹತ್ರದ ಯಾರೋ ಯಾರು ಇರುತ್ತೋ, ನೀವು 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 ಕಲಿಯೋ ತನಕ ಆದರೂ ಅವರದ್ದೇ ಸಜೆಷನ್ನು, ಅವರದ್ದೇ ಥಿಯರಿನ ನೀವು ಫಾಲೋ ಮಾಡೋದು ತುಂಬ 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 ಉತ್ತಮ. ಈಗ ನೋಡಿ, ಅವರು ಹೇಳಿದ್ದು ಕೇಳಿಲ್ಲ. ಐದು ಪಡೆ ಅಲ್ಲ, ಎರಡು ಪಡೆಯಿಂದ ಮೂರಾಗಿತ್ತು. ನನಗೂ ನೋಡೋಕ್ಕಾಗಿಲ್ಲ. ನಾನು ನೋಡಿದರೆ ಇಷ್ಟೊತ್ತಿಗೆ ಒಂದು ಐದಾರು ಪಡೆ ಆಗಿರ್ತಿತ್ತು, ನೋಡೋಕ್ಕಾಗಿಲ್ಲ. ಅದು ಆಗಿದ್ದು ಕೂಡ ಉಳಿಸ್ಕೊಳಕ್ಕಾಗಿಲ್ಲ. ಅವ್ರಿಗೆ ರಾಣಿ ಸೆಲೆ ಕಟ್ ಮಾಡೋದು ಗೊತ್ತಿಲ್ಲ, ಹುಳ ಇದ್ರೆ ಕಚ್ಚುತ್ತೆ ಅಂತಾರೆ. ಅದು ಏನಾಗಿದೆ, ಅವ್ರು ಹೇಳ್ದವರು ಇರಲ್ಲ, ಅವ್ರು ಅವ್ರ ಮನೆಯವ್ರಿಗೆ ಹೇಳ್ತಾರೆ, ಅವ್ರ ಮನೆಯವರಿಗೆ ಇರೋ ಕೆಲಸನೇ ಆಗಲ್ಲ. ಅದಲ್ಲದೆ ಈಗ ಮತ್ತೆ ಮತ್ತೆ ಐವತ್ತು ಬಾಕ್ಸ್ ತಗೊಬರ್ತೀನಿ ಮಾಡಿ ಅಂತ ಇದ್ದಾರೆ. ಅಂದರೆ ನಿಮ್ಮ ನಿಮ್ಮ ಹತ್ರನೇ ಹುಳ ತಗೊಳ್ತೀನಿ, ನಾವು ಮಾಡುವ, ನೀವು ಯಾವಾಗಾರು ಬಂದಾಗ ನೋಡಿ, ನೀವು ಇಲ್ಲಿಂದ ತೆಗಿಯೋದು ಬೇಡ, ಇದು ಇಲ್ಲೇ ಇರಲಿ, ನಾನೇ ಬೇರೆ ಸೈಟ್ ಹುಡುಕ್ತೀನಿ ಅಂತ.
ನಾನು ಅವ್ರಿಗೆ ಪರಿಪರಿಯಾಗಿ ಹೇಳಿದೆ, ಇದು ಇದು ಆಗೋದಲ್ಲ. ಏನಕ್ಕೆ ಅಂದರೆ ನನಗೆ ನನ್ನ ಬಾಕ್ಸೇ ನೋಡೋಕ್ಕಾಗಲ್ಲ, ನಿಮ್ಮದು ಒಂದು ಒಂದು ಎರಡು ಮೂರು ಬಾಕ್ಸ್ ಇದೆ ಅಂದರೆ ನನಗೊಂದು ಅರ್ಧ ಗಂಟೆ ವೇಸ್ಟ್ ಆಯಿತು ಅಂದರೆ ನನಗೆ ಅದೇ ಅರ್ಧ ಗಂಟೆ ಇಂಪಾರ್ಟೆಂಟ್ ಆಗಿರುತ್ತೆ ಬೇರೆ ಬಾಕ್ಸ್ ಮಾಡೋಕ್ಕೆ. ನಂದು ನೂರಷ್ಟು ನೂರಷ್ಟು ಬಾಕ್ಸ್ ಇದೆ, ಮತ್ತು ನಾವು ಬರೀ ಜೇನು ಕೃಷಿ ಒಂದೇ ಮಾಡೋದಲ್ಲ ಅಂತ. ಆದರೂ ಕೇಳಿಲ್ಲ, ಈಗ ಬಾಕ್ಸ್ ತೊಗೊಂಬಂದಿದ್ದಾರೆ. ಮತ್ತು ನಾನು ಅವ್ರಿಗೆ ಹೇಳಿದೆ, ಕೆಲವೊಂದು ಕಡೆ ರೋಗನೂ ಇದೆ, ಮತ್ತು ನೀವು ಕಲ್ತಿಲ್ಲ ಮೇನು. ನೀವು ಕಲ್ತಂತೂ ನೀವು ಐವತ್ತು ಬಾಕ್ಸ್ ತೊಗೊಂಬಂದಿಟ್ಕೊಂಡ್ರೆ ಅದಷ್ಟು ನಿಮ್ಮ ಮೈ ಮೇಲೆ ಬರುತ್ತೆ, ಏನೂ ಯೂಸ್ ಇಲ್ಲ ಅಂತ. ಆದರೆ ಏನು ಮಾಡೋದು, ಕೇಳೋಕ್ಕೆ ರೆಡಿ ಇಲ್ವೇ? ಇದು ನೋಡಿ, ಇದು ಎರಡೆರಡು ಸೂಪರ್ ಏರ್ಸಿದ್ದೆ ಹೋದ ವರ್ಷ, ಎರಡು ಸೂಪರ್ ಸೇರಿ ಒಂದು ಕೆ ಜಿ ತುಪ್ಪ ಬಂದಿತ್ತು ಹೋದ ವರ್ಷ. ಇದು ನೋಡಿ, ಏಳು ಏಳು ಫ್ರೇಮ್ ಬಾಕ್ಸು, ಒಂದು ಎರಡು ಮೂರು ನಾಲ್ಕು ಐದು ಫ್ರೇಮ್ ಇದೆ. ಆರನೇ ಫ್ರೇಮ್ ಚಿಕ್ಕ ಆರನೇ ಫ್ರೇಮ್ ಚಿಕ್ಕದಾಗಿ ಕಟ್ತಾ ಇದೆ. ಓಕೆನಾ? ಮಧ್ಯೆ ಐದು ಫ್ರೇಮಲ್ಲಿ ಆಲ್ಮೋಸ್ಟು ಮೂರಲ್ಲಿ ಫುಲ್ ಆಗಿದೆ, ಎರಡರಲ್ಲಿ ಅರ್ಧ ಇದೆ. ಮತ್ತು ತೆಗಿಯಲ್ಲ, ಸಂಜೆ ಆಯಿತು. ಈ ಥರ ಪ್ರಾಬ್ಲಮ್. ಈಗ ಐವತ್ತು ಬಾಕ್ಸ್ ಹೇಳಿದ್ದೀನಿ, ತೊಗೊಬಂದು ಇಟ್ಕೊಂಡಿದ್ದಾರಂತೆ. ಐವತ್ತು ಪ್ಲಸ್ ಈಗ ಅವ್ರು ಮೊದಲೇ ತರಿಸಿದ್ದು ಐದು, ಅದಾದ ಮೇಲೆ ಮೊದಲು ತಂದಿದ್ದು ಎರಡು, ಅಲ್ಲಿಗೆ ಐವತ್ತೇಳು ಬಾಕ್ಸು. ನಾನು ಅವ್ರಿಗೆ ಎಷ್ಟು ಹೇಳಿದೆ ಅಂದರೆ ಬೇಡ, ನಿಮ್ಮ ಹತ್ರ ಆಗಲ್ಲ, ಮೀನ್ಸ್ ನನಗೆ ಲಾಸ್ ಆಗುತ್ತೆ, ನನಗೆ ಸೈಡ್ ಸಿಗುತ್ತೆ ಅಂತೇನಲ್ಲ. ನಾನು ಹೇಳಿದೆ, ನಾನು ಬೇರೆ ಕಡೆ ಇಡ್ತೀನಿ, ನೀವು ಇಲ್ಲಿ ತೊಂದರೆ ಇಲ್ಲ, ನಿಮ್ಮದು ಇಂಟ್ರೆಸ್ಟು, ಬಟ್ ನೀವು ಕಲ್ತಿಲ್ಲ, ಕಲಿತದೆ ಮಾಡೋದು ನಿಮ್ಮ ದೊಡ್ಡ ತಪ್ಪು, ಇನ್ನೊಂದು ದಿನ ನಿಮ್ಮ ಮೈ ಮೇಲೆ ಅದು ಬರುತ್ತೆ ಅಂದರೆ. ಮತ್ತು ತುಪ್ಪದ ಮಾರ್ಕೆಟಿಂಗ್ ಗೊತ್ತಿಲ್ಲ ಅವನಿಗೆ, ಓಕೆನಾ? ತುಪ್ಪದ ಮಾರ್ಕೆಟಿಂಗ್ ಗೊತ್ತಿಲ್ಲ, ಜೇನು ಫೀಡಿಂಗ್ ಕೊಡೋದು ಬಿಟ್ಟರೆ ಮತ್ತೇನೂ ಗೊತ್ತಿಲ್ಲ. ಹ್ಞೂ ಎಲ್ಲೋ ಹಾರೋದಾಗ ಸ್ವಲ್ಪ ಹುಳ ಇದ್ದಾಗ ನೋಡಿದ್ದಾರೆ, ಫುಲ್ ಹುಳ ಇದ್ದಾಗೆಲ್ಲ ಬಾಕ್ಸ್ ಓಪನ್ ಮಾಡಿ ವರ್ಕೆಲ್ಲ ಮಾಡಿಲ್ಲ. ಈ ಥರ ಮಾಡಿಕೊಂಡ್ರೆ ನಿಮಗೆ ಲಾಸ್ ಆಗೋದು. ನಾನು ಎಷ್ಟೋ ಜನಕ್ಕೆ ಹೇಳಿದ್ದೀನಿ, ನನ್ನ ಹತ್ರ ಒಬ್ಬರು ಬಂದಿದ್ದರು, ಅವ್ರು ಹತ್ತು ಬ ಸೆಟ್ ಬೇಕು ಅಂತ ಅವ್ರಿಗೆ ನಾನು ಹೇಳಿದ್ದೆ, ನಿಮಗೆ ಯಾರು ಮಾಹಿತಿ ಇದೆಯಾ, ಗೊತ್ತಿದೆಯಾ? ಇಲ್ಲ. ನಾನು ಟ್ರೈ ಮಾಡಬೇಕು, ಟ್ರೈ ಮಾಡಿ ಒಂದು ಐದು ಬಾಕ್ಸಿನ ಟ್ರೈ ಮಾಡಿ, ಬೇಡ ನಾಲ್ಕು ತಗೊಳ್ಳಿ, ನಾಲ್ಕು ತಪ್ಪರೆ ಐದು, ಹತ್ತೆಲ್ಲ ಬೇಡ, ಸುಮ್ಮನೆ ಲಾಸ್ ಆಗುತ್ತೆ ಆಮೇಲೆ, ತುಂಬ ಜನರು ನೋಡಿದ್ದೀನಿ ಅಂತ. ಅವರು ಬೇರೆ ಕಡೆ ಎಲ್ಲ ಕೇಳಿದ್ರಂತೆ, ಬೇರೆ ಕಡೆ ಎಲ್ಲ ಕೇಳಿದ್ರು, ಓಕೆ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು. ನಾನು ಬೇಡ ಅಂದರೆ ಕಡಾಖಂಡಿತವಾಗಿ ನಾನು ಕೊಡಲ್ಲ ಅಷ್ಟು ಅಂತ ಹೇಳಿದೆ. ನಿಮಗೆ ಬೇಕೇ ಬೇಕು ಅಂತ ಇದ್ದರೆ ನಾನು ಕೊಡ್ತೀನಿ, ನನ್ನ ಅನಿಸಿಕೆ ಕೇಳಿದ್ರೆ ನಿಮಗೆ ಬೇಡ ಆಗಲ್ಲ, ನಾಲ್ಕು ತಗೊಂಡೋಗಿ ಸಾಕು. ಏನಕ್ಕೆ ಅಂದರೆ ಅವ್ರು ಬೇ ಅವ್ರು ಬೇರೆ ಕಡೆ ಇದ್ದು ಅವರು ಮೇಂಟೈನ್ ಮಾಡಲ್ಲ, ಅವರು ಬರೋದು ಮಂತ್ಲಿಗೆ ಒನ್ ಟೈಮು. ಅದಾದಮೇಲೆ ನೋಡಿ ಇಲ್ಲೆರಡು ಬಾಕ್ಸ್ ಇದೆ. ಟೋಟಲ್ ಸೈಡಲ್ಲಿ ಹತ್ತು ಹತ್ತು ಬಾಕ್ಸ್ ಇತ್ತು, ಈಗೆಲ್ಲ ಹಾರೋಗಿದೆ. ಅದಾದಮೇಲೆ ಇಲ್ಲಿ ಇನ್ನೊಂದು ಬಾಕ್ಸ್ ಇದೆ.
ಇದು ಇದು ಎಮ್ ಟಿ ಬಾಕ್ಸು, ಇಲ್ಲೇನಿದೆಯಲ್ಲ ಇದು ಎಮ್ ಟಿ ಬಾಕ್ಸು. ಇದರಲ್ಲಿ ಮಿಸ್ರಿ ಬಂದು ಕುಂತಿದೆ, ಮಜಂಟಿ. ಅದೇ ಇನ್ನೊಂದು ದಿನ ಯಾವ್ದಾದ್ರು ಬಾಕ್ಸ್ ತಂದು ತುಂಬಬೇಕು. ಏ ಟೈಮ್ ಇಲ್ಲ, ಸ್ವಲ್ಪ ಬೇರೆ ಕೆಲಸದಲ್ಲೂ ಬ್ಯುಸಿ ಇದ್ದೀನಿ ನಾನು. ನಾವು ಜೇನು ಒಂದೇ ಮಾಡಲ್ಲ, ಒಂದೆರಡು ಸಣ್ಣ ಪುಟ್ಟ ಸೈಡಿಗೂ ಬೇರೆ ಕೆಲಸಗಳಿವೆ. ಅವ್ರಿಗೆ ನಾನು ನಾಲ್ಕು ಬಾಕ್ಸ್ ತಗೊಳ್ಳಿ ಅಂತ ಹೇಳಿದೆ. ಇಲ್ಲಿ ನೋಡಿ, ಇದು ಇದು ಯಾರ ಕೆಲಸ ಗೊತ್ತಾ? ಇದು ಇವ್ರ ಮನೆಯವ್ರದ್ದೇ ಕೆಲಸ. ಹೇಳದ್ನಲ್ಲ, ಅವ್ರು ಬಂದು ಈ ಜಿ ಈ ಜೇನು ಪೆಟ್ಟಿಗೆ ನೋಡ್ಕೊಂಡು ಹೋಗಿರ್ತಾರೆ. ನೋಡಿ, ನಾನು ಕಟ್ಟಿರೋದು ಈ ಥರ, ನಾನು ಅಡ್ಡ ಅಡ್ಡ ಕಟ್ಟೋದು, ಅವ್ರು ಉದ್ದ ಕಟ್ಟಿದ್ದಾರೆ. ಎಂಟ್ರೆನ್ಸ್ ಕಡೆ ಈ ಥರ ನೋಡಿ, ಇದು ಎಂಟ್ರೆನ್ಸು. ನಾನೆಲ್ಲ ಅಡ್ಡ ಅಡ್ಡ ಕಟ್ಟೋದು. ಅವರು ಅವರು ಬಾಕ್ಸಲ್ಲೇ ಎಲ್ಲೋ ಇಲ್ಲ ಅಂತ ನನ್ನ ಬಾಕ್ಸ ರಾಣಿ ಸೆಲ್ ಇದೆಯಾ ಅಂತ ನೋಡಿರ್ತಾರೆ. ರಾಣಿ ಸೆಲ್ ಇದೆಯಾ ಅಂತ ನೋಡಿದವ್ರು ಅಡ್ಡ ಕಟ್ಟೋಗಿದ್ದಾರೆ. ಏನು ಮಾಡೋದು ಹಿಂಗೆ? ಹೇಳಿದ್ದು ಕೇಳಲ್ಲ, ಅವರಿಂದ ಅವರಾಗೂ ಅರ್ಥ ಮಾಡ್ಕೊಳ್ಳಲ್ಲ. ಹೇಳಿದ್ರೆ ಬೇಜಾರಾಗತ್ತೆ ಅವ್ರಿಗೆ, ನಾವೇನೋ ಅವರು ಒಳ್ಳೆಯದಕ್ಕಾಗಿ ಹೇಳಲ್ಲ ಅನಿಸುತ್ತೆ, ಅವರು ಒಳ್ಳೆಯದಕ್ಕಾಗಿ ನಾನು ಹೇಳಿರೋದು. ಆಮೇಲೆ ಅವ್ರ ಹತ್ರ ನಾಲ್ಕು ಬಾಕ್ಸ್ ತೊಗೊಂಡೋಗಿ ಸಾಕು ಅಂತ ಹೇಳಿದೆ. ಅವರು ಓಕೆ ಅಂತ ತಗೊಂಡು ಹೋದರು. ಅದಾದಮೇಲೆ ಅವರೆಲ್ಲ ಮಾಹಿತಿ ಕೇಳ್ತಾಯಿದ್ರು. ತುಪ್ಪ ಏನು ಬಂದಿಲ್ಲ ಅವರಿಗೆ, ಎರಡು ಪಡೆ ಹಾರೋಯ್ತು, ಡಿವೈಡ್ ಮಾಡೋದು ಗೊತ್ತಿಲ್ಲ ಅಂದರು. ಒಂದು ನಿಮಿಷ ಮಾಡ್ತೀನಿ. ಅವ್ರು ಆಮೇಲೆ ಒಂದು ವರ್ಷ ಬಿಟ್ಟ ಮೇಲೆ, ಒಂದು ವರ್ಷ ಅಲ್ಲ, ಮಳೆಗಾಲದಲ್ಲೇ ಎಲ್ಲ ಹಾರು ಹಾರೋಯ್ತು. ಒಂದು ನಾಲ್ಕು ನಾಲ್ಕು ಬಾಕ್ಸಿಂದ ನಾಲ್ಕು ಕೆ ಜಿ ತುಪ್ಪ ತೆಗೆದ್ರು. ಮೇಂಟೈನ್ ಮಾಡೋಕ್ಕಾಗಿಲ್ಲ, ಚುಚ್ಚುತ್ತೆ ಅದು ಇದು ಅನ್ನೋ ಸುಮಾರು ರೀಸನ್ಗಳು ಬಂತು ಮಧ್ಯ. ಆಮೇಲೆ ಒಂದು ವರ್ಷ ಆದಮೇಲೆ ಅವರೇ ಫೋನ್ ಮಾಡಿ, ಯಾವಾಗ ಅಷ್ಟು ಹಾರಾಯಿತು, ಒಂದು ವರ್ಷ ಮೇ ಬಿ ಆರು ತಿಂಗಳು ಎಂಟು ತಿಂಗಳು, ಫೆಬ್ರವರಿ ತಗೊಂಡಿದ್ರು, ಮೇ ಬಿ ಆಗಸ್ಟಲ್ಲೇನೋ ಹಾರು ಹಾರೋಗಿದೆ. ಫೋನ್ ಮಾಡಿ ಅವರಂದರು, ನನ್ನ ಹತ್ರ ಜೇನು ಇದನ್ನ ಮಾಡೋಕ್ಕಾಗಲ್ಲ, ಚುಚ್ಚೋದ್ರಿಂದ ನನಗೆ ತುಂಬ ಉರಿಯುತ್ತೆ, ಮತ್ತು ಅದು ಯಾವ್ಯಾವ ಟೈಮಲ್ಲೆಲ್ಲ ಮಾಡೋಕ್ಕಾಗಲ್ಲ, ಹತ್ತು ಬಾಕ್ಸ್ ತೊಗೊಂಡಿದ್ರೆ ಲಾಸ್ ಆಗಿರೋದು, ನೀವು ಹೇಳ್ದಾಗೆ ನಾಲ್ಕು ಬಾಕ್ಸ್ ತೊಗೊಂಡಿದ್ದಕ್ಕೆ ಆರು ಬಾಕ್ಸಿನ ದುಡ್ಡು ಉಳೀತು ಅಂತ ಅವ್ರು ಅಪ್ರಿಷಿಯೇಟ್ ಮಾಡಿ, ಅದಾದಮೇಲೆ ಅವ್ರು ಉಳಿದಿರೋ ನಾಲ್ಕು ಬಾಕ್ಸನ್ನು empty box plus stand ಇತ್ತು. ಅವರು ಒಳ್ಳೆ ಏನು ಆರು ತಿಂಗಳು ಯೂಸ್ ಆಗಿದ್ದು, ನನ್ನ ಹತ್ರ ತಗೊಂಡೋಗಿರೋ ಸೆಟ್ಟು, ಹೊಸ ಹೊಸ ಬಾಕ್ಸುಗಳು. ಆ ಬಾಕ್ಸನ್ನು ಎರಡು ಸಾವಿರ ರೂಪಾಯಿಗೆ ನಾಲ್ಕು ಬಾಕ್ಸ್ ಕೊಟ್ಟೋದ್ರು. ನಾನು ಅವರು ಅವರು ಹೇಳಿದ್ರು ಎಷ್ಟು ಕೊಡಲಿ ಅಂತ. ಅದರಲ್ಲೂ ಕೂಡ ನಾನು ಅವರಿಗೆ ಹೊಸ ಬಾಕ್ಸು ಮತ್ತು ಸ್ಟ್ಯಾಂಡು ಎಲ್ಲ ಸೇರಿ ಸಾವಿರ ರೂಪಾಯಿ ಕೊಟ್ಟಿದ್ದೆ ಒಂದೊಂದು ಒಂದೊಂದು ಬಾಕ್ಸಿಗೆ. ಅವ್ರು ಅದರಲ್ಲೂ ಕೂಡ ಎರಡು ಸಾವಿರ ವಾಪಸ್ ಕೊಟ್ಟೋದ್ರು ನನಗೆ. ಏನಕ್ಕೆಂದರೆ ಬೇಡ, ನೀವು ಹೇಳಿಲ್ಲ ಅಂದರೆ ನನಗೆ ಇನ್ನೂ ತುಂಬ ಲಾಸ್ ಆಗೋದು. ಮಾಹಿತಿ ಇದೇ ಇದೇ ಥರ ಇನ್ನೊಬ್ಬರಿಗೆ ಮುಂದೊಂದು ದಿನ ಯಾರಾದರೂ ಹಿಂಗೆ ಲಾಸ್ ಮಾಡ್ಕೊಂಡಿದ್ರೆ ಅವರಿಗೂ ಕೂಡ ಕೊಟ್ಟೋಗಿ ಅಂತ. ಅದೇ ರೀತಿ ನಮ್ಮ ಮನೆಯವ್ರು ಬೈತಾ ಇರ್ತಾರೆ, ನಿಮಗೆ ಬಿಸ್ನೆಸ್ ಗೊತ್ತಿಲ್ಲ, ಹತ್ತು ಬಾಕ್ಸ್ ಕೊಟ್ಟಿದ್ದರೆ ಯೂಸ್ ಆಗಿರೋದು ಅಂತ, ಲಾಭ ಜಾಸ್ತಿ ಆಗಿರೋದು ಅಂತ. ಒಬ್ಬೊಬ್ರದ್ದು ಬಿಸ್ನೆಸ್ ಮೆಂಟಾಲಿಟಿ ಬೇರೆ ಥರ, ಇನ್ನೊಬ್ರದ್ದು ಒಂಥರ.
ನೋಡಿ ಈಗ ಇವರೀಗ ಐವತ್ತು ಬಾಕ್ಸ್ ತಗೊಬಂದು ಇಟ್ಕೊಂಡಿದ್ದಾರೆ. ನನ್ನ ಹತ್ರ ಐವತ್ತು ಕಾಲೋನಿ ಕೊಡು ಅಂದರೆ ಇಲ್ಲ. ಇವರು ಐವತ್ತು ಬೇರೆ ಹತ್ರ ತಗೊಳ್ಳಿ ಅಂತ ಹೇಳಿದೆ ನಾನು, ಬೇಡ ಅಂತಲೇ ಹೇಳಿದ್ದೆ. ರೋಗ ಗೀಗ ಬಂದರೆ ಕಷ್ಟ, ತುಂಬ ಕಷ್ಟ ಅಂತ. ಆದರೂ ಕೇಳಿಲ್ಲ, ಬಾಕ್ಸು ತಗೊಬಂದು ಕೊಟ್ಟಿದ್ದಾರೆ. ಐವತ್ತೇಳು ಬಾಕ್ಸ್ ಎಂಟಿ ಇದೆ ಈಗ, ಐವತ್ತಾರು ಬಾಕ್ಸ್. ಏನು ಮಾಡ್ತಾರೋ ಗೊತ್ತಿಲ್ಲ. ಈ ವರ್ಷ ಬೇಡ, ಮುಂದಿನ ವರ್ಷ ಮಾಡಿ ಅನ್ನೋ ಸಜೆಷನ್ ಲಾಸ್ಟಿಗೆ ಹೇಳಿದ್ದೀನಿ. ಹೌದಾ ಅಂತ ಹೇಳಿ ಹೇಳಿದ್ದಾರೆ. ಮತ್ತು ಬೇರೆ ಹತ್ರ ಬಾ ಬೇರೆ ಹತ್ರ ತಗೊಬಂದರು ತಗೊಬರ್ಬೋದು. ಅವ್ರು ಹೇಳಿದರು ನಿಮ್ಮ ಹತ್ರ ಇಲ್ಲ ಅಂದರೆ ಬೇರೆ ಹತ್ರ ತಗೊಳ್ತೀನಿ, ಫಸ್ಟ್ ನಿಮಗೆ ನಿಮ್ಮ ಹತ್ರನೇ ಕೇಳ್ತಾ ಇದ್ದೀನಿ ಅಂತ. ನನ್ನ ಹತ್ರ ಇಲ್ಲ, ಮತ್ತು ನಾನು ಸಜೆಸ್ಟು ಮಾಡಲ್ಲ ಈ ವರ್ಷ ನಿಮಗೆ. ಬೇರೆ ಕಡೆ ಎಲ್ಲ ರೋಗ ಇದೆ, ಗುರಿಗೆ ಇದ್ದಾಗ ರೋಗ ಅನ್ನೋದು ನಮ್ಮಲ್ಲಿ ಹಿರಿಯರು ಹೇಳ್ತಿದ್ರು, ಅದಕ್ಕೆ ಬೇಡ ಅಂತ ಹೇಳಿದ್ದೆ. ಆದರೂ ಬಾಕ್ಸ್ ರೆಡಿ ಮಾಡೋಕೆ ಕೊಟ್ಟಿದ್ದೀನಿ ಅಂತ ಈಗೊಂದು ಹದಿನೈದು ಇಪ್ಪತ್ತು ದಿನದ ಹಿಂದೆ ಫೋನ್ ಮಾಡಿದರು, ನನ್ನ ಹತ್ರ ಇಲ್ಲ ಅಂತ ಹೇಳಿದ್ದೆ. ಸೊ ಈ ಥರ ಎಲ್ಲ ಇರುತ್ತೆ. ನೀವು ಕಲ್ತಿಲ್ಲ ಅಂದರೆ ನಿಮಗೇ ದೊಡ್ಡ ಪ್ರಾಬ್ಲಮ್ ಬಿಟ್ಟರೆ ಇನ್ನೊಬ್ಬರು ನಂಬ್ಕೊಂಡ್ರೆ. ನೋಡಿ, ನಾನು ಒಂದು ತಿಂಗಳು ಬಂದಿಲ್ಲ, ನನ್ನ ಬಾಕ್ಸು ನೋಡಿಲ್ಲ, ಇನ್ನು ಅವರು ಅವರು ಅವ್ರ ಬಾಕ್ಸ್ ನಾನು ಎಲ್ಲಿಂದ ನೋಡೋಕ್ಕಾಗತ್ತೆ ಅಲ್ವಾ? ಹಾಂ, ಅಷ್ಟಲ್ಲದೆ ಮತ್ತು ಇನ್ನೊಂದು, ಪ್ರಕೃತಿ ಕೈ ನಮ್ಮದಲ್ಲಿ ಜೇನು ಪ್ರಕೃತಿ ಕೈ ನಮ್ಮದೇನು ಇಲ್ಲ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಇಲ್ಲಿ ಗುರಿಗೆ ಮಟ್ಟಿ ಇದೆ, ಆ ಕಡೆ ಗುರಿಗೆ ಹೂವಾಗಿದೆ, ಓಕೆನಾ. ಹೂವಾದರೂ ಕೂಡ ಬೆಳಗ್ಗೆ ಇಬ್ಬನಿ ಬೀಳ್ತಾಯಿಲ್ಲ, ಚಳಿ ಇದೆ, ಒಂಥರ ಒಣ ಒಣ ಚಳಿ ಅಂತ. ಅಂದರೆ ಬೆಳಗ್ಗೆ ಇಬ್ಬನಿ ಬೀಳ್ತಾ ಇಲ್ಲ. ಇಬ್ಬನಿ ಬಿದ್ದಿಲ್ಲ ಅಂದರೆ ಹೂವಲ್ಲಿ ಮಕರಂದ ಸ್ರವಿಸಲ್ಲ, ಮಕರಂದ ಇರಲ್ಲ. ಇಬ್ಬನಿ ಇದ್ದಾಗಷ್ಟೇ ವರ್ಕ್ ಮಾಡುತ್ತೆ. ಎಷ್ಟು ಗುರಿಗೆ ಹೂವಾಗಿದೆ ಅಂದರೆ ನಾನಂತೂ ಫಸ್ಟ್ ಟೈಮ್ ನೋಡಿದ್ದು. ಐದು ನಾಲ್ಕರಿಂದ ಐದು ಸಲ ತುಪ್ಪ ತೆಗಿಬೋದು ಅಂತ ಹೇಳಿದ್ರು. ನಾಲ್ಕರಿಂದ ಐದು ಸಲ ಹೋಗಲಿ, ಗಟ್ಟಿಯಾಗಿ ಒಂದು ಸಲ ತೆಗಿಯೋಕ್ಕೆ ಕೂಡ ಬಂದಿಲ್ಲ. ನೋಡಿ, ಇದೊಂದು ಇದು ನೋಡಿ ಏನಾಗಿದೆ ಗೊತ್ತಾ, ಇದು ನಾಲ್ಕು ಫ್ರೇಮ್ ಇತ್ತು, ನಾಲ್ಕು ಫ್ರೇಮ್ ಹುಳ ಇದ್ದಿದ್ದು. ಹೊಸ ರಾಣಿ, ನಾನು ಮುಟ್ಟೇ ಇಲ್ಲ. ಕ್ವೀನ್ ಸಕ್ಸಸ್ ಆಗಿದ್ದು ನೋಡಿ ಇಟ್ಟು ಹೋಗಿದ್ದೀನಿ, ನೋಡಿ ಇಟ್ಟು ಇಪ್ಪತ್ತು ಒಂದನೇ ದಿನ ಬಂದಿದ್ದೀನಿ. ನೋಡಿದ್ರೆ ಮತ್ತೆ ಕ್ವೀನ್ ಸೆಲ್ ಆಗಿದೆ. ಆವಾಗ ಅದನ್ನು ಬಿಟ್ಟೋದೆ, ಏನೂ ಮಾಡಿಲ್ಲ. ಈ ಥರ ಎಲ್ಲ ಇರುತ್ತೆ ಕೆಲವೊಂದು ಟೈಮು. ಎಕ್ಸಾಕ್ಟಾಗಿ ಏನು ರೀಸನ್ ಅಂತ ನಮಗೂ ನಮಗೂ ಹೇಳೋಕ್ಕಾಗಲ್ಲ. ಸೊ ಈಗ ಇವತ್ತು ಡಿಸೆಂಬರ್ ಇಪ್ಪತ್ತೊಂಬತ್ತು, ಡಿಸೆಂಬರ್ ಹದಿನೈದಕ್ಕೆ ನೋಡಿದಾಗ ಕ್ವೀನ್ ಸೆಲ್ ಮಾಡಿತ್ತಿದೆ. ಅಲ್ಲಿಗೆ ಇಪ್ಪತ್ತೊಂದು ದಿನ ಆಗಿತ್ತು ಅವತ್ತು. ಅಂದರೆ ಕ್ವೀನು ಸಕ್ಸಸ್ ಆಗಿದ್ದು ನೋಡಿ ಟ್ವೆಂಟಿ ಒನ್ ಡೇಸ್. ಈ ಥರ ಕೆಲವೊಂದು ಟೈಮ್ ಆಗುತ್ತೆ. ನಾನು ಗುರಿಗೆ ಹೂವಿನ ಬಗ್ಗೆ ಹೇಳ್ತಿದ್ದೆ. ಗುರಿಗೆ ಹೂವು ಆಗಿದೆ, ಬಟ್ ತುಪ್ಪ ಇಲ್ಲ, ಯಾವ ಬಾಕ್ಸಲ್ಲೂ ಮಾಡಿಲ್ಲ. ತುಪ್ಪಕ್ಕೆ ಅಂತ ಇಟ್ಟಿದ್ದರೆ ಮುಗೀತು ಕತೆ, ಏನಂತ ಮಾಡ್ತೀರ. ಅದೇ ರೀತಿ ಹೋದ ವರ್ಷ ಅಲ್ಲ, ಅದಕ್ಕೆ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಂದಿ ಮರ, ನಂದಿ ಮರದ ಹೂವು ಯಥೇಚ್ಛವಾಗಿತ್ತು. ನಮ್ಮಲ್ಲಿ ಅಲ್ಲಿ ಒಂದು ಕಿಲೋಮೀಟ್ರು ಇಯರ್ ಡಿಸ್ಟೆನ್ಸಲ್ಲಿ ಹಂಗೊಂದು ಮುನ್ನೂರಕ್ಕಿಂತ ಹೆಚ್ಚು ಮರ ಇದೆ ನಂದಿದು ಒಂದು ಸೈಟಲ್ಲಿ. ಹೂವು ಅಂದರೆ ಮರದ ಎಲೆ ಅಂದರೆ ಚಿಕ್ಕ ಚಿಕ್ಕ ಚಿಗುರು ಬಂದಮೇಲೆ ಅದು ಚಿಕ್ಕ ಚಿಕ್ಕ ಎಲೆ ಅಲ್ವಾ, ಫುಲ್ಲು ಮರ ಬೆಳ್ಳಗಾಗಿ ಇತ್ತು. ಆ ವರ್ಷ ಕೂಡ ಅಲ್ಲಿ ಇಬ್ಬನಿನೇ ಬಿದ್ದಿಲ್ಲ, ಫುಲ್ಲು ಬಿಸಿಲು. ಮೇದಲ್ಲಿ ಯಾವುದೇ ಕೂಡ ಮಳೆ ಆಗಿಲ್ಲ ಹೋದ ವರ್ಷ ಅಲ್ಲ, ಅದಕ್ಕೂ ಹೋದ ವರ್ಷ ಎರಡು ಸಾವಿರ ಇಪ್ಪತ್ತ್ಮೂರು. ಆವಾಗ ಹೂವಾಗಿದೆ, ಬಟ್ ಇಬ್ಬನಿ ಇಬ್ಬನಿ ಬಿದ್ದಿಲ್ಲ. ಇದೆಲ್ಲ ಜಾಗ ಕಷ್ಟ ಜಾಗ ಇಟ್ಕೊಂಡಿದ್ದೀನಿ, ಇಬ್ಬನಿ ಬಿದ್ದಿಲ್ಲ. ಇಬ್ಬನಿ ಬಿದ್ದಿಲ್ಲ ಅಂತ ಹತ್ತತ್ರ ಐದು ಬಾಕ್ಸ್ ಇತ್ತು ಅಲ್ಲಿ, ಫುಲ್ಲು ಎರಡು ಸೂಪರ್ ಹುಳ ಇರೋದು, ಹುಳ ಇದೆ ಎಲ್ಲ ಇದೆ, ಆದರೆ ಇಬ್ಬನಿ ಬಿದ್ದಿಲ್ಲ. ಆ ವರ್ಷ ಆ ಸೈಟಲ್ಲಿ ನನಗೆ ಫಸ್ಟ್ ಏನು ರೌಂಡ್ ತುಪ್ಪ ತೆಗೆದಿದ್ನೋ ಅರ್ಧ ಅರ್ಧ ಕೆ ಜಿ ಬಂದಿತ್ತು. ಅದಾದಮೇಲೆ ಆಮೇಲೆ ಒಂದು ಅರ್ಧ ಕೆ ಜಿ, ಐದು ಬಾಕ್ಸ್ ಸೇರಿ ಒಂದು ಐದು ಕೆ ಜಿ. ಆ ವರ್ಷ ಒಂದು ಸೂಪರ್ ತುಪ್ಪ ಕೂಡ ಅದರಲ್ಲಿ ಇಡೋಕ್ಕಾಗಿಲ್ಲ, ಏನಕ್ಕೆಂದರೆ ಇಲ್ಲ. ಅದೇ ರೀತಿ ವರ್ಷ ಗುರಿಗೆ ಆಗಿದೆ, ಒಣ ಗುರಿಗೆ ಅಂದಂಗೆ. ಗುರಿಗೆ ಇದೆ, ಹೂವಿದೆ, ಚಳಿ ಇದೆ, ಇಬ್ಬನಿ ಇಲ್ಲ, ಜೇನು ವರ್ಕ್ ಮಾಡ್ತಾಯಿಲ್ಲ. ಅದು ಬಂದರೆ ಒಳ್ಳೆ ಡೆವಲಪ್ ಆಗುತ್ತೆ ಅಂತಿದ್ರು, ಡೆವಲಪ್ ಏನಿಲ್ಲ. ಇದರೆಲ್ಲ ಗುರಿಗೆ ಹೂವು ಸ್ವಲ್ಪ ತುಂಬಿಸ್ತಾ ಇತ್ತು. ಈಗೊಂದು ಫಿಫ್ಟೀನ್ ಫಿಫ್ಟೀನ್ತ್ ನೋಡಿದಾಗ, ಇವತ್ತು ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್, ಇವತ್ತು ನೋಡ್ರಿ ಏನೂ ಇಲ್ಲ, ಸ್ವಲ್ಪ ಕೂಡಿಟ್ಟಿದ್ದು ಕುಡ್ಕೊಬಿಟ್ಟಿದ್ದಾವೆ. ಈಗ ಮತ್ತೆ ಹೊಸ್ದಾಗಿಂದ ಫೀಡಿಂಗ್ ಕೊಡಬೇಕು. ನಾನು ಫೀಡಿಂಗ್ ಕೊಡೋದು ಬೇಡ ಅಂದ್ಕೊಂಡಿದ್ದೆ. ನೋಡಿ, ಈ ಥರ ಎಲ್ಲ ಪ್ರಾಬ್ಲಮ್ ಇರುತ್ತೆ. ನೀವು ಕಲ್ತ್ಕೊಳ್ಳಿ. ಮತ್ತು ಪ್ರಕೃತಿಯಲ್ಲಿ ನಮ್ಮ ಮನೆಯಲ್ಲಿ ಆದಷ್ಟು ಕಾಲೋನಿ ಸೇಲ್ ಮಾಡೋದಕ್ಕೆ ಒತ್ತು ಕೊಡಬೇಕು. ಕಸ್ಟಮರ್ ಇಲ್ಲ ಅಂತಿದ್ರೆ ಕಸ್ಟಮರ್ ಹುಡ್ಕೊಳ್ಬೇಕು, ಓಕೆನಾ? ತುಪ್ಪ ಬಂದರೆ ಒಳ್ಳೆಯದು, ಇಲ್ಲಾಂದರೆ ಇಲ್ಲ. ಓಕೆ, ಬಾಯ್ ಬಾಯ್.